ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತದಲ್ಲಿ waqf bill ತಿದ್ದುಪಡಿಯಾಗಿ ಕೆಲವರು ನಮ್ದಕ್ಕೆ ಎಲ್ಲೋ ಹೋಯ್ತು, ನಮ್ದು ನಿಮ್ದುಗೆ ಬಿಡಲ್ಲ ಅಂತ ಬಾಯನ್ನು ಬಡ್ಕೋತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಇನ್ನೊಬ್ಬ ವ್ಯಕ್ತಿ ಕಾಣೆಯಾಗಿದ್ದಾರೆ. ಈ rahul gandhi ಬರಲೇ ಇಲ್ಲ, ರಾತ್ರಿ ನೈಟ್ ಪ್ಯಾಂಟ್ ಹಾಕೊಂಡು ಬಂದ್ರು, ಆಮೇಲೆ ಹೋದವರು ಕಾಣಿಸ್ಲೇ ಇಲ್ಲ ಅಂತ ಎಲ್ಲ ಮಾಧ್ಯಮದವರು ತೋರಿಸ್ತಾನೆ ಇದ್ದಾರೆ. ಪಾಪ ರಾಹುಲ್ ಒಬ್ಬನನ್ನೇ ತೋರಿಸಿದ್ರೆ ಬೇಜಾರಾಗಲ್ವಾ? ಖಂಡಿತ ಆಗತ್ತೆ. ಆದ್ರೆ waqf bill ವಿಚಾರಕ್ಕೆ ರಾಹುಲ್ ಒಬ್ಬನನ್ನೇ ತೋರಿಸ್ತಾರೆ ಅಂತ ಅಲ್ಲ ಬೇಜಾರಾಗಿರೋದು, ಅವರ ಅಣ್ಣ ಅಬ್ದುಲ್ಲಾ ತರ ಆಡ್ತಾ ಇದ್ದ ಅರವಿಂದ kejriwal ನನ್ನ ತೋರಿಸ್ತಾ ಇಲ್ಲ ಅಂತ. ಯಾಕಂದ್ರೆ ರಾಹುಲ್ ಒಂದು ಸಲ ಆದ್ರೂ ಸಂಸತ್ಗೆ ಬಂದು ಹೋಗಿದ್ದಾರೆ, ಆದ್ರೆ ಅವರು ಮಾತಾಡಿಲ್ಲ. ಅದಕ್ಕೆ ಕಾರಣ ಅವರ ಮಮ್ಮಿ ಸೋನಿಯಾ ವಕ್ಫ್ ತಿದ್ದುಪಡಿ ವಿರುದ್ಧ ಮಾತಾಡಬಾರ್ದು ಅಂತ ಹೇಳಿದ್ರಂತೆ. ಇನ್ನು ಮುಸ್ಲಿಮರನ್ನ ನಾನು ಬಿಡೋದೇ ಇಲ್ಲ ಅಂತ ಬೊಗಳೆಯನ್ನ ಬಿಡ್ತಿದ್ದ kejriwal ಇಷ್ಟೆಲ್ಲ ಆದ್ರೂ ಮಾತಾಡ್ತಾ ಇಲ್ಲ ಅಂದ್ರೆ ತಮ್ಮ ರಾಹುಲ್ಗೆ ಪಾಪ ಬೇಸರ ಆಗಲ್ವಾ? ಖಂಡಿತ ಆಗುತ್ತೆ. ಅದೇ ಆಗಿರೋದು ಇವಾಗ. ಹಾಗಾದ್ರೆ ಈ kejriwal ಎಲ್ಲಿ ಯಾವ ಬಿಲವನ್ನ ಸೇರ್ಕೊಂಡಿದ್ದಾರೆ? ರಾಹುಲ್ ಯಾಕೆ ವಕ್ಫ್ ತಿದ್ದುಪಡಿ ವಿರುದ್ಧ ಮಾತಾಡ್ಲಿಲ್ಲ, ಮುಂದಕ್ಕೂ ಯಾಕೆ ಮಾತಾಡಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೆಹಲಿಯ ಮಾಜಿ ಮುಖ್ಯಮಂತ್ರಿ arvind Kejriwal ಬಹಳಷ್ಟು ದಿನಗಳಿಂದ ಕಾಣೆಯಾಗಿದ್ದಾರೆ. ಮುಸ್ಲಿಮರಿಗೆ ಚಿಂತೆಯನ್ನ ಮಾಡಬೇಡಿ, ನಾನು ಇದ್ದೀನಿ, ಎಲ್ಲರನ್ನ ನಾನೇ ನೋಡ್ಕೋತೀನಿ ಅಂತಿದ್ದ kejriwal ಎಲ್ಲಿ ಹುಡುಕಿದ್ರು ಕಾಣಿಸ್ತಾ ಇಲ್ಲ. ಈ kejriwal ಎಲ್ಲಿದ್ದಾರೆ ಅಂತ ಹುಡುಕೋ ಪರಿಸ್ಥಿತಿ ಈಗ ಬಂದ್ಬಿಟ್ಟಿದೆ. yogi adityanath ವಕ್ಫ್ ಕಬ್ಜಾ ಮಾಡ್ಕೊಂಡಿರೋ ಎಲ್ಲ ಆಸ್ತಿಗಳನ್ನ ಸೀಸ್ ಮಾಡೋಕೆ ಕಾಯ್ತಾ ಕೂತ್ಕೊಂಡಿದ್ದಾರೆ. ಅದರಲ್ಲೂ ಅವತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಆದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಈ ಯೋಗಿ ಅದ್ಯಾಕೋ ಕೆಲವರಿಗೆ ಕನಸಲ್ಲೂ ಬಂದು ದೊಣ್ಣೆ ತಗೊಂಡು ಹೊಡಿತಾ ಇದ್ದಾರೆ. ಮೊದಲು ಜ್ಞಾನವ್ಯಾಪಿ ಆಯಿತು, sambhal ಆಯಿತು, ನಂತರ ಮಹಾಕುಂಭಮೇಳ ಯಶಸ್ವಿ ಆಯಿತು, ಈಗ waqf bill ತಿದ್ದುಪಡಿ. ಅದೇನು ಯೋಗ ನೋಡ್ರಿ yogi adityanath ಅವರದ್ದು, ಅದೆಂಥ ಯೋಗ ಅಂತ ನೀವೇ ತಿಳಿಸಿ. ಅವರು ಸಿ ಎಂ ಆದಮೇಲೆ ನಿದ್ರೆ ಮಾಡದೆ ಎಲ್ಲವನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಓವೈಸಿ, ಇನ್ನೊಂದು ಕಡೆ ಪಿ ಎಫ್ ಐ, ಮತ್ತೊಂದು ಕಡೆ ಅದೇ ಅಂಥದ್ದು India Muslim personal law board ಅಂತೆ. ಇವರಿಗೆಲ್ಲ ಇರೋ ಕಂಟಕ ಅಂದರೆ ಅದು yogi adityanath. ಇಲ್ಲಿಯವರೆಗಿನ ಹಿಂದೂ ಮುಸ್ಲಿಮರ ಜಾಸ್ತಿ ಗಲಭೆಗಳು ಆಗಿರೋದೇ ಉತ್ತರ ಪ್ರದೇಶದಲ್ಲಿ. ನಾವು ಸರಿಯಾಗಿ ನೋಡಿದರೆ ಮುಸ್ಲಿಂ ದೇಶ ಅಂತ ಇದೆಯಲ್ಲ, ನಮ್ಮ ಪಕ್ಕದಲ್ಲಿ ಒಂದು ಪಾಪಿ ಪಾಕಿಸ್ತಾನ, ಅದಕ್ಕಿಂತ ಜಾಸ್ತಿ ಮುಸಲ್ಮಾನರು ನಮ್ಮ ಭಾರತದಲ್ಲೇ ಇದ್ದಾರೆ, ಅಂದರೆ ಹಿಂದೂಸ್ತಾನದಲ್ಲಿ ಇದ್ದಾರೆ. ಆದರೆ ಇದೇ ಭಾರತದಲ್ಲಿ ಹೆಚ್ಚಿನ ಮುಸ್ಲಿಮರು ಇರೋದು ಉತ್ತರ ಪ್ರದೇಶದಲ್ಲಿ. yogi adityanath ಅವರಿಗೂ ಉತ್ತರ ಪ್ರದೇಶದಲ್ಲಿ ಕಷ್ಟ ಇದೆ, ಯಾಕಂದ್ರೆ ಯಾವಾಗ ಏನು ಬೇಕಾದರೂ ನಡಿಬಹುದು. ಹಾಗಾಗಿ ಅವರು ನಿದ್ರೆಯನ್ನ ಮಾಡದೆ ಪೊಲೀಸರನ್ನ ಎಚ್ಚರಿಕೆಯಿಂದ ಇರೋ ಹಾಗೆ ಮಾಡ್ತಾರೆ. ಯಾವಾಗಲೂ ಅಲರ್ಟ್ ಆಗಿರಿ ಅನ್ನೋ ಮೆಸೇಜನ್ನು ಕೂಡ ಕೊಡ್ತಾ ಇರ್ತಾರೆ. ಇನ್ನೇನು ನಮ್ಮ ನಿದ್ರೆ ರಾಮಯ್ಯನ ಥರ ನಿದ್ರೆ ಮಾಡಿಕೊಂಡು ಇದ್ರೆ ಪೊಲೀಸರಿಗೆ ಸೂಚನೆಯನ್ನು ಕೊಡೋದು ಇಲ್ಲಿ ಬಂತು. ಹಾಗಾಗಿ ಪ್ರತಿದಿನ yogi adityanath ಅವರು ಮಾಡೋದು ಕೇವಲ ಮೂರು ಗಂಟೆ ನಿದ್ರೆಗಳು ಮಾತ್ರ.
ಭಾರತದಲ್ಲಿ ಹೊಸ ತಂತ್ರಜ್ಞಾನಗಳನ್ನು ಅತಿ ಹೆಚ್ಚು ಉಪಯೋಗ ಮಾಡ್ತಾ ಇರೋದು ಯೋಗಿ ನಾಡಿನ ಪೊಲೀಸರು. ಅದರ ಮೂಲಕ ಪ್ರತಿ ವ್ಯಕ್ತಿಯ ಮೇಲೂ ಕಣ್ಣನ್ನು ಇಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿನ ಪರಿಸ್ಥಿತಿ ಇರೋದೇ ಹಾಗೆ. ಅಲ್ಲಿನ್ನೂ ಅಪಾಯ ಅನ್ನೋದು ತಪ್ಪಿಲ್ಲ. ಎಲ್ಲಿ ಮುಸ್ಲಿಮರು ಜಾಸ್ತಿ ಇರ್ತಾರೋ ಅಲ್ಲಿ ಎಲ್ಲವೂ ಸೈಲೆಂಟಾಗಿ ಕಾಣಿಸಿದ್ರು ಒಳಗೆ ಬೆಂಕಿ ಮುಚ್ಚಿದ ಕೆಂಡದ ಹಾಗೆ ಇರುತ್ತೆ. ಆದರೂ ಮುಸ್ಲಿಮರಿಗೆ ಏನೆಲ್ಲ ಸಂವಿಧಾನದ ಪ್ರಕಾರ ಸಿಗಬೇಕೋ ಅದನ್ನು ಕೊಡ್ತಾನೇ ಇದ್ದಾರೆ. ಇನ್ನೊಂದು ಕಡೆ ಮುಸಲ್ಮಾನರೇ, ನಾನು ನಿಮ್ದುಗೆ ಬಾಯ್, ನಿಮಗೆ ಯಾವುದೇ ಸಮಸ್ಯೆ, ಯಾವುದೇ ತೊಂದರೆ, ಅದ್ಯಾವುದೇ ನೋವಿದ್ರೂ ನನ್ನ ಹತ್ರ ಬನ್ನಿ, ನಾನು ಒಂದೇ ಕ್ಷಣದಲ್ಲಿ ಅದನ್ನು ಪರಿಹಾರವನ್ನು ಮಾಡ್ತೀನಿ ಅಂತಿದ್ದ ಅರವಿಂದ kejriwal ಈಗ punjab ಅನ್ನೋ ಬಿಲದಲ್ಲಿ ಸೇರ್ಕೊಂಡಿದ್ದಾರೆ. ಗೆಳೆಯರೆ, waqf bill ದೇಶದಲ್ಲಿ ಇಷ್ಟೆಲ್ಲ ಸದ್ದು ಮಾಡ್ತಾ ಇದ್ರೆ arvind Kejriwal ಯಾಕೆ ಸದ್ದೇ ಇಲ್ಲದೆ ಇದ್ದಾರೆ? ಎಲ್ಲೂ ಕಾಣಿಸ್ತಾ ಇಲ್ಲ. ಯಾವಾಗಲೂ ಮುಸ್ಲಿಮರನ್ನ ಕೈ ಬಿಡೋದೇ ಇಲ್ಲ, ನಿಮ್ಮನ್ನು ಹಿಡ್ಕೊಂಡು ಅಡ್ಡಾಡೋನು ನಾನೇ, ಮುಸ್ಲಿಮರನ್ನು ಬಿಟ್ಟು ಹೋಗೋದೇ ಇಲ್ಲ, ಯಾವತ್ತಿದ್ರೂ ನಿಮ್ಮವನೇ ಅಂತಿದ್ದ ವ್ಯಕ್ತಿ ದೆಹಲಿಯಲ್ಲಿ ಮಸೀದಿ ಮದ್ರಸಾಗಳಲ್ಲಿರೋ ಮೌಲಾನಗಳಿಗೆ ಸಂಬಳವನ್ನು ಜಾಸ್ತಿ ಮಾಡಿದ್ದ kejriwal ಈಗ ಏನಾಯಿತು? ಆಮೇಲೆ ಕೇಳಬೇಡಿ ಜಾಸ್ತಿ ಮಾಡಿದ್ದ ಸಂಬಳವನ್ನು ಕೊಟ್ರ ಅಂತ. ಯಾಕಂದರೆ ಅವರು ಕೊಟ್ಟರೋ ಬಿಟ್ಟರೋ ಬೇಡ, ಒಟ್ಟಿನಲ್ಲಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಖುಷಿಯನ್ನು ಪಟ್ಟಿರ್ತಾರೆ. ಇಂಥ ಅರವಿಂದ kejriwal ಎಲ್ಲಿಗೆ ಹೋದ್ರು? rahul gandhi ಪಾಪ ಅಲ್ಲೊಂದು ಇಲ್ಲೊಂದು ಏನೋ ಕಾಮಿಡಿ ಮಾಡ್ಕೊಂಡಾದ್ರೂ ಕಣ್ಣಿಗೆ ಕಾಣಿಸಿಕೊಳ್ತಾ ಇರ್ತಾರೆ. ಅವರನ್ನ ನೀವೆಲ್ಲ ಬೈತಾ ಇರ್ತೀರಿ. ಆದರೆ ಅರವಿಂದ kejriwal ಅವರ ಅನ್ನ ಇಲ್ಲ ಅಂದರೆ ರೊಟ್ಟಿ ತಿನ್ನೋ ಬಾಯಲ್ಲಿ ಒಂದೇ ಒಂದು ಮಾತು ಹೊರಕ್ಕೆ ಬರ್ತಾ ಇಲ್ಲ. ಅದರಲ್ಲೂ ಏನು ನಡೆದೇ ಇಲ್ಲ ಅನ್ನೋ ಥರ kejriwal ಮರೆತು ಹೋಗ್ತಾ ಇದ್ದಾರಾ? ಇಲ್ಲ ಅಂದರೆ ದೆಹಲಿ ಚುನಾವಣೆಯನ್ನು ಸೋತ ಮೇಲೆ ಅದನ್ನೇ ತಲೆಗೆ ಹಾಕೊಂಡು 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 ತಲೆ ಏನಾದರೂ ಹಾಳಾಗಿ ಹೋಗಿದ್ಯಾ? ಯಾಕಂದರೆ ಈ kejriwal ಮೊದಲಿಂದ ವಕ್ಫ್ ಪರವಾಗಿ ಇದ್ದ ವ್ಯಕ್ತಿ. ಇಷ್ಟು ಸಾಕಾಗಲ್ಲ ಅಂತ ಅಮಾನತುಲ್ಲಾ ಖಾನ್ ಇದ್ದಾನಲ್ಲ, ಅವರನ್ನು ವಕ್ಫ್ ಬೋರ್ಡ್ ಚೇರ್ಮನ್ ಮಾಡ್ತಾರೆ. ಆದರೆ ಅದೇ ಅಮಾನತುಲ್ಲಾ ಖಾನ್ ಚೋರ್ ಮ್ಯಾನ್ ಥರ ಚೋರ್ ಕೆಲಸ ಮಾಡಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ. ಸಿ ಬಿ ಐ ಮತ್ತು ಇ ಡಿ ತನಿಖೆಗಳು ನಡೀತಾ ಇವೆ. ಅದ್ಯಾರೋ ಮುಸ್ಲಿಮರಿಗೆ ಕೆಲಸವನ್ನು ಕೊಡಿಸ್ತೀನಿ ಅಂತ ಒಂದಷ್ಟು ದುಡ್ಡನ್ನು ಕೊಳ್ಳೆ ಹೊಡೆದಿದ್ದಾನೆ, ಭೂ ಕಬಳಿಕೆ ಮಾಡಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ. ಇದನ್ನು ಇದನ್ನು ಅವರೇ ತನಿಖೆ ಮಾಡ್ತಾ ಇರೋರು ಹೇಳ್ತಾ ಇರೋದು. ಇನ್ನೊಬ್ಬ ಇದ್ದಾನೆ, ಅವನ ಹೆಸರದು ಅದೆಂಥದ್ದು ಸಂಜಯ್ ಸಿಂಗ್ ಅಂತ. waqf bill ತಿದ್ದುಪಡಿ ಆದರೆ ಅದು ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ಕೊಂದು ಬಿಡುತ್ತೆ ಅಂತ ಹೇಳ್ತಾನೆ. ಆದರೆ ವಕ್ಫ್ ಅನ್ನೋದು ಅಂಬೇಡ್ಕರ್ ಅವರ ಮೂಲ ಸಂವಿಧಾನದಲ್ಲಿ ಎಲ್ಲಿದೆ ಅಂತ ನಾನು ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ ನನಗೂ. ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನಿದೆ ಅನ್ನೋದೇ ಇವರಿಗೆಲ್ಲ ಗೊತ್ತಿಲ್ವಲ್ಲ, ಇಂಥ ಅಯೋಗ್ಯರನ್ನು ನಾವು ಗೆಲ್ಲಿಸಿದ್ದೀವಲ್ಲ ಅಂತ ನಮ್ಮನ್ನು ನಾವೇ ಮೆಟ್ಟು ತಗೊಂಡು ಪಟ ಪಟ ಅಂತ ಹೊಡ್ಕೋಬೇಕು. ನಮ್ಮ ಸಿದ್ದರಾಮಯ್ಯನೂ ಹಾಗೆ ನೋಡಿ, ಸಂವಿಧಾನ ಸಂವಿಧಾನ ಅಂತಾರೆ, ನಾನು ಲಾಯರು ಅಂತಾರೆ, ಆದರೆ ಸಂವಿಧಾನ ವಿರೋಧಿ ಕೆಲಸವನ್ನು ಮಾಡ್ತಾನೆ ಇರ್ತಾರೆ. ಆದರೂ ಇಲ್ಲಿ kejriwal ಹೇಳಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಗೆಳೆಯರೆ, ಕಾಶ್ಮೀರ್ ಫೈಲ್ಸ್ ಸಿನಿಮಾ ಬಂದಿತ್ತು. ಆ ಸಿನಿಮಾದ ವಿಚಾರ ಬಂದಾಗ arvind Kejriwal ರಾಕ್ಷಸನ ಹಾಗೆ ನಗ್ತಾ ಇದ್ದ. ಇವನಿಗೆ ವಕ್ಫ್ ತಿದ್ದುಪಡಿಯಿಂದ ನೋವಾಗಿಲ್ವಾ? ಇದನ್ನು ನಾವು ನಂಬಬೇಕಾ? ಆದರೂ ಯಾಕೆ ಮಾತಾಡ್ತಾ ಇಲ್ಲ ಅಂತ ನೋಡೋಕೆ ಹೋದ್ರೆ arvind Kejriwal ದೆಹಲಿ ಚುನಾವಣೆ ಮುಗಿದ ಮೇಲೆ ಸ್ವಲ್ಪ ಪ್ಲೇಟನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ವೋಟ್ ಬ್ಯಾಂಕ್ ಕಡೆಗೆ ಗಮನವನ್ನು ಕೊಡ್ತಾ ಇದ್ದಾರೆ. ಅದ್ಯಾಕೋ ಮಸೀದಿಗೆ ಹೋಗಿ ಹೋಗಿ ಬೇಜಾರಾಗಿ ಹೋಗೋದನ್ನ ಬಿಟ್ಟು kejriwal ಮತ್ತೆ ಅವರ ಧರ್ಮಪತ್ನಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಅದು ಹೋಗ್ತಾ ಇದ್ದಾರಾ ಇಲ್ಲಾಂದ್ರೆ ಅದನ್ನೇ ಅಭ್ಯಾಸ ಮಾಡ್ಕೋತಾ ಇದ್ದಾರಾ, ಮಾಡ್ಕೊಳ್ಳೋ ಪ್ಲಾನ್ ಮಾಡ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಇದೇ ಕಾರಣಕ್ಕೆ kejriwal ವಕ್ಫ್ ತಿದ್ದುಪಡಿಯ ವಿರುದ್ಧ ಮಾತಾಡೋದು ಹಾಳಾಗಿ ಹೋಗ್ಲಿ, ವಕ್ಫ್ ಹೆಸರನ್ನೇ ಹೇಳ್ತಾ ಇಲ್ಲ. ಈ kejriwal ಇಷ್ಟೊಂದು ಸೈಲೆಂಟ್ ಆಗಿರೋದನ್ನ ನಾವ್ಯಾರು ನೋಡಿರೋಕೆ ಸಾಧ್ಯನೇ ಇಲ್ಲ ಬಿಡಿ. ಇದೆಲ್ಲ ನಡೀತಾ ಇದ್ರೆ ಈ ಕೆಜಿ punjab ಗೆ ಹೋಗಿ ಸೇರ್ಕೊಂಡಿದ್ದಾನೆ. ಈ ಮನುಷ್ಯ punjab ಗೆ ಹೋಗಿರೋದು ಅಲ್ಲಿನ ಸಿ ಎಂ ಇದ್ದಾರಲ್ಲ ಭಗವಂತ್ ಸಿಂಗ್ ಮಾನ್, ಅವರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇಲ್ಲ. ಅದೇ ನಮ್ಮ ಕರ್ನಾಟಕಕ್ಕೆ rahul gandhi ಬಂದ್ರೆ ಇಲ್ಲಿ ಹೇಗೆ siddaramaiah ಅವರಿಗೆ ಸ್ವಲ್ಪನೂ ಇಷ್ಟ ಆಗಲ್ವೋ ಅದೇ ತರ. ಯಾಕಂದ್ರೆ ಭಗವಂತ್ ಸಿಂಗ್ ಮಾನ್ punjab ಲ್ಲಿ ಮುಸ್ಲಿಮರನ್ನ ಖುಷಿ ಪಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಂಥ ಟೈಮಲ್ಲಿ kejriwal ಹೋಗಿ ದೇವಸ್ಥಾನಕ್ಕೆ ಹೋದ್ರೆ ಹೇಗೆ ಇರುತ್ತೆ ಅನ್ನೋದನ್ನ ನೀವೇ ಯೋಚನೆಯನ್ನ ಮಾಡ್ಕೊಳ್ಳಿ. ಹಾಗಾಗಿ ಮುಸಲ್ಮಾನರ ಬೆಂಬಲಕ್ಕೆ ಯಾರು ಇಲ್ಲದೆ ಒಂಥರ ಪಾಪ ಇವರನ್ನು ನಂಬಿದ್ದ ಮುಸಲ್ಮಾನರನ್ನೇ ಅನಾಥರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಇನ್ನು ಯಾವಾಗಲೂ ಮುಸಲ್ಮಾನರ ಜೊತೆ ಇರ್ತಾ ಇದ್ದ congress ಮತ್ತೆ rahul gandhi ಈ ಸಲ ಮಾತಾಡಲೇ ಇಲ್ಲ. ಅದರಲ್ಲೂ ವಿರೋಧ ಪಕ್ಷದ ನಾಯಕ ಉಸಿರನ್ನೇ ಬಿಡಲಿಲ್ಲ. ಅದು ಯಾಕಂದ್ರೆ ಅಲ್ಲಿ ಕ್ರಿಶ್ಚಿಯನ್ನರ ವೋಟ್ ಹಾಳಾಗತ್ತೆ, ಇನ್ನೊಂದು ಕಡೆ ದಲಿತರ ವೋಟ್ ಹೋಗುತ್ತೆ, ಮತ್ತೊಂದು ಕಡೆ ಕೇರಳದ ಕ್ರಿಶ್ಚಿಯನ್ನರು ಮೊದಲೇ ಹೇಳಿದ್ರು ಸಂಸದರು waqf bill ಪರವಾಗಿ ಮತವನ್ನ ಹಾಕಿ ಅಂತ. ಇನ್ನು ತಂಗಿ ಪಿಂಕಾ ಗಾಂಧಿ ಸಂಸದರಾಗಿರೋದು ಕೂಡ ಕೇರಳದ ವಯನಾಡು ಇಂದ. ವಕ್ಫ್ ತಿದ್ದುಪಡಿ ಬಿಲ್ ಪರವಾಗಿ ಮತವನ್ನ ಹಾಕಿದ್ರೆ ಮುಸ್ಲಿಮರು ಬೇಜಾರು ಮಾಡ್ಕೊಳ್ತಾರೆ, ವಿರುದ್ಧವಾಗಿ ಮತವನ್ನ ಹಾಕಿದ್ರೆ ಕ್ರಿಶ್ಚಿಯನ್ನರು ಬೇಜಾರು ಮಾಡ್ಕೋತಾರೆ. ಅದಕ್ಕೆ ತಟಸ್ಥವಾಗಿ ಇದ್ದರೆ ಆಯ್ತು ಅಂತ ಅವರ ಖಾನ್ದಾನ್ಗೆ ಮೋಸವನ್ನ ಮಾಡಿದ್ದಾರೆ. ಅವರ ಖಾನ್ದಾನ್ಗೆ ಮೋಸವನ್ನ ಮಾಡಿಕೊಂಡು ಸುಮ್ಮನೆ ಇದ್ದಾರೆ. ಹಾಗಂತ ಮುಸಲ್ಮಾನರಿಗೆ ಮತವನ್ನು ಹಾಕದೇ ಇರೋದಕ್ಕೆ ಮುಖ್ಯ ಕಾರಣ ಅನ್ನೋದು ಬೇರೆನೇ ಇದೆ. ಅದು ಈ ರಾಹುಲ್ನ ಮಮ್ಮಿ ಸೋನಿಯಾ. ಈ sonia gandhi ಇದುವರೆಗೂ ಕ್ರಿಶ್ಚಿಯನ್ನರೇ ಅನ್ನೋದು ಇಡೀ ಭಾರತಕ್ಕೆ ಗೊತ್ತಿರೋ ವಿಚಾರ. ಅವರು ಹಿಂದೂ ಆಗಿ ಆಗಲಿ ಮತಾಂತರ ಆಗಿಲ್ಲ, ಅವರು ಕ್ರೈಸ್ತ ಧರ್ಮವನ್ನೇ ಪಾಲನೆ ಮಾಡ್ತಾ ಇದ್ದಾರೆ. ಹೀಗಿದ್ದಾಗ ಎಲ್ಲೆಲ್ಲಿಂದ ಯಾವ ಯಾವ ದೇಶದ ಬಿಷಪ್ಗಳಿಂದ ಕಾಲ್ ಬಂದಿರುತ್ತೆ ಅನ್ನೋದನ್ನ ಒಂದು ಸಲ ನೀವೇ ಯೋಚನೆ ಮಾಡಿ, ಉಳಿದದ್ದಕ್ಕೆಲ್ಲ ಉತ್ತರ ಸಿಕ್ಕೇ ಸಿಗುತ್ತೆ. ಇನ್ನು ಸೋನಿಯಾಗೆ ಕರೆಗಳು ಬಂದ ಮೇಲೆ ಸೋನಿಯಾ ಸುರಪುತ್ರ ಅದೇಗೆ ಮುಸಲ್ಮಾನರ ಪರ ನಿಲ್ತಾರೆ ಹೇಳ್ರಿ? ಭಾರತದಲ್ಲಿ ಮಾತ್ರ ಮುಸ್ಲಿಮರಿಗೆ ಹಿಂದೂಗಳನ್ನ ವಿರೋಧಿಗಳು ಅಂತಾರೆ. ಆದರೆ ನಿಜವಾಗ್ಲೂ ಇಡೀ ವಿಶ್ವದಲ್ಲೇ ಮುಸಲ್ಮಾನರಿಗೆ ನಿಜವಾದ ವಿರೋಧಿಗಳು ಅಂದರೆ ಅದು ಕ್ರಿಶ್ಚಿಯನ್ನರು. ಅದು ಈಗ ಕೇರಳದಲ್ಲೂ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಕೇರಳದಲ್ಲಿ ಕ್ರಿಶ್ಚಿಯನ್ನರ ಆಸ್ತಿಯನ್ನ ವಕ್ಫ್ ಬಿಡ್ತಾ ಇಲ್ಲ, ಕ್ರೈಸ್ತ ಹೆಣ್ಣು ಮಕ್ಕಳನ್ನ ಮುಸಲ್ಮಾನ ಜಿಹಾದಿಗಳು ಬಿಡ್ತಾ ಇಲ್ಲ. ಹೀಗಿದ್ದಾಗ ಅಲ್ಲಿರೋ ಕ್ರೈಸ್ತರು ಹೇಳಿದ್ದನ್ನ ರಾಹುಲ್ ಕೇಳದೇ ಇದ್ರೆ ಏನಾಗತ್ತೆ? ಯೋಚನೆಯನ್ನ ಮಾಡಿ.
ಇನ್ನು ಈ waqf bill ವಿರುದ್ಧ ಕೇವಲ ಓವೈಸಿ ತರಹದ ನಾಲ್ಕು ಲೋಕಲ್ ಪಕ್ಷಗಳು ಮಾತಾಡಬೇಕು ಅಷ್ಟೇ. ಆದರೆ ಆ ಲೋಕಲ್ ಪಕ್ಷಗಳು ಕೂಡ ನಾಲ್ಕನ್ನು ಹುಡುಕಿದ್ರೂ ಕಾಣಿಸ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ. ಯಾವನು ಏನೇ ಬಾಯನ್ನು ಬಡ್ಕೊಂಡ್ರು ಅದು ಸುಪ್ರೀಂ ಕೋರ್ಟಲ್ಲೂ ಕೂಡ ವಕ್ಫ್ ತಿದ್ದುಪಡಿ ಬಿಲ್ ಗೆದ್ದು ಬರುತ್ತೆ. ಆದರೂ ನಂಬಿದವರನ್ನು ನಡು ನೀರಲ್ಲಿ ಕೈ ಬಿಡೋದು ಅಂದರೆ ಹೇಗೆ ಅನ್ನೋದನ್ನು ಇವರನ್ನು ನೋಡಿ ಕಲ್ತ್ಕೊಳ್ಳಿ. ಮುಂದೆ ಕರ್ನಾಟಕಕ್ಕೂ ಇದೇ ಗತಿ ಬರುತ್ತೆ. ಕಾಯ್ತಾ ಇರಿ, ಅದನ್ನು ನೋಡೋದಕ್ಕೆ ರೆಡಿಯಾಗಿರಿ. ಇದು ಗೆಳೆಯರೆ, kejriwal ನಾಪತ್ತೆ, rahul gandhi waqf bill ಬಗ್ಗೆ ಮಾತಾಡದೆ ಇರೋದಕ್ಕೆ ಅಸಲಿ ಕಾರಣ. ಅದರ ಜೊತೆಗೆ ಯೋಗಿ ಅವರು ಸಿ ಎಂ ಆದಮೇಲೆ ಉತ್ತರ ಪ್ರದೇಶಕ್ಕೆ ಯೋಗ ಬಂದಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ, ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.